ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಹುಣಸಗಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ನಡೆದ ರೈತ ಸಂಘಟನೆ ಹೋರಾಟ. ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ರೈತ ಸಂಘಟನೆ ಹೋರಾಟ ನಡೆಯಿತು. ರೈತರ ಪ್ರಮುಖ ಬೇಡಿಕೆಗಳಾದ ರೈತ ಬೆಳೆದ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡುವುದು, ರೈತರ ಟಿಸಿಗಳು ಸುಟ್ಟರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಟಿಸಿ ನೀಡುವುದು ಮತ್ತು ಅಳವಡಿಸುವುದು, ಹೊಲ ಹಾಗೂ ರಸ್ತೆ ಕಾಮಗಾರಿಯನ್ನು ನರೇಗಾದಲ್ಲಿ ಇರಿಸುವುದು, ರಸಗೊಬ್ಬರಗಳ ಅಂಗಡಿಗಳು ಸರ್ಕಾರದ ಬೆಲೆಗಿಂತಲೂ ಜಾಸ್ತಿ ಬೆಲೆಯಲ್ಲಿ ರಸಗೊಬ್ಬರ ಕೊಟ್ಟರೆ ಅಂಥ ರಸಗೊಬ್ಬರಗಳ ಅಂಗಡಿಗಳ ಲೈಸೆನ್ಸ್ ಅನ್ನು ರದ್ದು ಮಾಡುವುದು, ಪಹಣಿಯ ಬದಲಾವಣೆ ಸಮಯದಲ್ಲಿ ಹೆಸರು ತಪ್ಪಾಗಿದ್ದರೆ ಅದನ್ನು ಅದೇ ಫೀಸ್ನಲ್ಲಿ ಅಧಿಕಾರಿಗಳು ಹೆಸರು ಬದಲಾವಣೆ ಮಾಡಿಕೊಡಬೇಕು, ಮಳೆಯಿಂದಾಗಿ ರೈತರ ಬೆಳೆದ ಬೆಳೆಗಳಿಗೂ ನಷ್ಟವಾಗಿದ್ದರಿಂದ ಅದಕ್ಕೆ ಶೀಘ್ರವಾಗಿ ಪರಿಹಾರ ನೀಡಬೇಕೆಂದು, ನೀರಾವರಿ ಸಲಹಾ ಸಮಿತಿ ಕರೆದು ರೈತರಿಗೆ ಯಾವಾಗ ಮತ್ತು ಎಷ್ಟು ಪ್ರಮಾಣದ ನೀರು ಒದಗಿಸುತ್ತೀರಾ ಎಂದು ಖಚಿತಪಡಿಸುವುದು. ಇದೇ ಸಂದರ್ಭದಲ್ಲಿ ಮುದನೂರಿನ ಶ್ರೀಕಂಠಿ ಮಠದ ಪೀಠಾಧಿಪತಿಗಳಾದ ಷಡಸ್ಥಲ ಬ್ರಹ್ಮ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು, ರಾಜ್ಯ ಕಾರ್ಯ ಅಧ್ಯಕ್ಷರಾದ ಮಹೇಶ್ ಗೌಡ ಸುಬೇದಾರ್, ರಾಜ್ಯ ಪದ ಪ್ರಧಾನ ಸಂಚಾಲಕರಾದ ನಾಗಯ್ಯ ಸ್ವಾಮಿ ದೇಸಾಯಿಗರು, ರೈತ ಮುಖಂಡರಾದ ಸಿದ್ದನಗೌಡ ಪಾಟೀಲ್ ಕರಿಬಾವಿ, ಜಿಲ್ಲಾಧ್ಯಕ್ಷರಾದ ರಾಜಶಂಕರ್ ದೇಸಾಯಿ, ಜಿಲ್ಲಾ ಗೌರವ ಅಧ್ಯಕ್ಷರಾದ ಗುರುಲಿಂಗಣ್ಣ ಸಜ್ಜನ್, ತಾಲೂಕು ಅಧ್ಯಕ್ಷರಾದ ಮಲ್ಲುಗೌಡ ಮದ್ದನೂರು ಮತ್ತು ರೈತ ಸಂಘಟನೆಯ ಪದಾಧಿಕಾರಿಗಳು ಮತ್ತು ರೈತರು ಭಾಗವಹಿಸಿದರು. ಹುಣಸಗಿ ತಾಲೂಕಿನ ತಹಸೀಲ್ದಾರರಾದ ಎಂ ಬಸವರಾಜ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಹವಾ ನ್ಯೂಸ್ ಕನ್ನಡ, ಇದು ಪ್ರಜೆಗಳ ಪ್ರಭುತ್ವಕ್ಕಾಗಿ.
ವ್ಯಾಪಾರವನ್ನು ಖರೀದಿಯನ್ನು ಇವತ್ತು ಹುಣಸಗಿ ಪಟ್ಟಣದಲ್ಲಿ ಇವತ್ತು ಖರೀದಿ ಆಗ್ಬೇಕಂತೇಳಿ ನಾವು ಕೂಡ ರೈತ ಸಂಘದಿಂದ ಒತ್ತಾಯವನ್ನು ಮಾಡ್ತೀವಿ. ಮುಂಬರುವ ದಿನದಲ್ಲಿ ಇದನ್ನು ಸಂಬಂಧಪಟ್ಟಿರ್ತಕ್ಕಂಥ A P M C director ಕೂಡ ಇದ್ರ ಬಗ್ಗೆ ನಾವು ಗಮನಕ್ಕೆ ತರ್ತೀವಿ. ಮತ್ತು ನಮ್ಮ ಶಿವಾನಂದ ಪಾಟೀಲ್ ಏನು ಇವತ್ತು ಎ ಪಿ ಎಮ್ ಸಿ ಸಚಿವರದಾರೆ, ಅವರಿಗೂ ಕೂಡ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿದಿಂದ ಇಲ್ಲಿ ವ್ಯವಸ್ಥಿತವಾಗಿ ರೈತರು ಬೆಳೆದಿರ್ತಕ್ಕಂಥ ಎಲ್ಲ ಬೆಳೆಗಳನ್ನು ಖರೀದಿ ಮಾಡಲು ಅವಕಾಶ ಕಲ್ಪಿಸಬೇಕಂತೇಳಿ ನಾವು ಕೂಡ ಒತ್ತಾಯ ಮಾಡ್ತೀವಿ. ಒಂದು ವೇಳೆ ಇವರೇನಾದರೂ ವಿಳಂಬ ನೀತಿಯನ್ನು ತೋರಿಸಿದ್ರೆ ಮುಂದಿನ ಒಂದು ನಿರ್ಧಾರ ರೈತ ಸಂಘದ ಎಲ್ಲ ತೀರ್ಮಾನ ಜೊತೆಗೆ ಏನದ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಹಮ್ಮಿಕೊಂಡು ಇವತ್ತು ಎ ಪಿ ಎಮ್ ಸಿ ಬಂದ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.